ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಗಾಳಿಬೀಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು.
ನಾವು ನಮ್ಮ ಮನೆಗೆ ತಲುಪಿಸಲಾಗಿದೆ.
ನಿಮ್ಮ ಪಂಚಾಯತಿ ಹೇಳ್ಬೇಕಾಗುತ್ತೆ, ವಿಷಯ ಈ ಥರ ಆಗಿದೆ ಅಮ್ಮ, ಅದು ರೆಡಿ ಮಾಡಿಸ್ಕೊಳ್ಳಿ ಅಂತ. ಮತ್ತೆ ಗ್ರಾಮೀಣ ಭಾಗದಲ್ಲಿ.
ಮೊದಲೆಲ್ಲ ಸೌದೆಯಲ್ಲೇ ಉಪಯೋಗಿಸ್ತಾ ಇದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಸರೋಜ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಕಲ್ಪಿಸಿದ್ದು, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ವಯಸ್ಸಾದವರಿಗೆಲ್ಲ ಒಂದು ಸಹಾಯ ಮಾಡ್ತಿರೋದು ಸ್ವಂತ ಮಕ್ಕಳೇ ನೋಡೋದಿಲ್ಲ ಅಂಥ ಕಾಲದಲ್ಲಿ ಸರ್ಕಾರ ಸಹಾಯ ಮಾಡ್ತದೆ ಅಂದರೆ ಖುಷಿ ಪಡಬೇಕು. ನಮಗೀಗ ಈಗ ಇದು ಪೆನ್ಷನ್ ಸಿಗ್ತದೆ. ನಿಜವಾಗ್ಲೂ ಒಂದು ಆರೋಗ್ಯಕ್ಕಾದರೂ ಆಗ್ತದೆ. ಅವರ ಒಂದು ಏನಾದರೂ ಒಂದು ತೆಗೆದು ತಿಂದುಕೊಳ್ಳೋಕ್ಕೆ ಅವರ ಸ್ವಂತದೊಂದು ಮಗ ನೋಡೋದಿಲ್ಲ ತಾಯಿನ ನಿಜವಾಗ್ಲೂ ಅವ್ರಿಗೆ.
ಗ್ರಾಮ ಪಂಚಾಯತಿ ವತಿಯಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಹಂದಿಗೂಡು ಕಟ್ಕೊಳ್ಳಿ, ನಾವು ನಿಮಗೆ ಸಹಾಯಧನ ಕೊಡ್ತೀವಿ ಅಂತ ಹೇಳಿದರು.
ಮತ್ತೋರ್ವ ಫಲಾನುಭವಿ ಕವಿತಾ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಹಂದಿಗೂಡು ನಿರ್ಮಿಸಿಕೊಂಡಿದ್ದು, ಜೀವನ ರೂಪಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಆಗ ನಾವು ಸ್ವಂತ ನಾವೇ ಕೆಲಸವನ್ನು ತಾವೇ ಮಾಡಿ ಗೂಡು ನಿರ್ಮಾಣ ಮಾಡಿದೆವು. ಪಂಚಾಯತ್ ವತಿಯಿಂದ ನಮ್ಮ ಖಾತೆಗೆ ಅವರು ಹಣವನ್ನು ವರ್ಗಾಯಿಸಿದರು. ಈಗ ನಾನು ಶಾಶ್ವತವಾಗಿ ಒಂದು ದೊಡ್ಡ ಹಂದಿಗೂಡನ್ನು ರಚನೆ ಮಾಡಿ 5ರಿಂದ 10 ಹಂದಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ವರ್ಷಕ್ಕೆ 50ರಿಂದ 1 ಲಕ್ಷದವರೆಗೆ ನಾನು ಅದರಿಂದ ಪ್ರಯೋಜನವನ್ನು ಪಡೆಯುತ್ತಾ ಇದ್ದೇನೆ. ಈಗಲೂ ನಾನು ಹಂದಿ ಸಾಕಾಣಿಕೆಯನ್ನೇ ಮಾಡ್ತಾ ಇದ್ದೀನಿ.
ಇದು ಅವರಿಗೆ ಸ್ಕೀಮ್ಸ್ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಅವಿನಾಶ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದ್ದು, ಸಾರ್ವಜನಿಕರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಸೊ ಅವರಿಗೆ ಅದು ಏನು ಬೆನಿಫಿಟ್ಸ್ ಇದೆ ಅಂತ ಅವರಿಗೆ ಗೊತ್ತಿದೆ. ಈಗ ಮತ್ತೆ ನಾವು ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ. ಸೊ ಹಾಗಾಗಿ ಅವರದ್ದು ಎಲ್ಲಿ ಕೇಳಬೇಕು, ಎಲ್ಲಿ ಕೇಳಬೇಕು ಅಂತೆಲ್ಲ ಅವರಿಗೆ ಗೊತ್ತಾಗಿದೆ. ಸೊ ಅವರಿಗೆ ಈಗ ಅದು ಕರಸ್ಪಾಂಡಿಂಗ್ ಅವರದ್ದು ಆಫೀಸುಗಳಲ್ಲಿ ಬ್ಯಾಂಕ್ ಆದರೆ ಮುದ್ರಾ ಯೋಜನಾ, ಮತ್ತು ಈಗ ಅಟಲ್ ಪೆನ್ಷನ್ ಯೋಜನಾ, ಮತ್ತು ಗ್ಯಾಸಿದು ಸಬ್ಸಿಡಿ ಆದರೆ ಗ್ಯಾಸಿದ ಬಗ್ಗೆ ಆದರೆ ಅದು ಗ್ಯಾಸ್ ಏಜೆನ್ಸಿ, ಮತ್ತು ಎಲ್ಲ ಅವರಿಗೂ ಅವರದ್ದು ಎಲಿಜಿಬಿಲಿಟಿ ಎಷ್ಟಿದೆ ಎಲ್ಲ ಅವರಿಗೆ ಡೀಟೇಲ್ಸ್ ಆಗಿ ಕೊಟ್ಟಿದೆ. ಅದು ಅವರಿಗೆ ಕರಸ್ಪಾಂಡಿಂಗ್ ಆಫೀಸಲ್ಲಿ ಕೇಳಿ.